ತೆಗಿಯತ್ಲೆ ಅವನು ಸುದ್ದಿ ಮಾತಾಡ್ತಾ ಕೂತಷ್ಟಕ್ಕೂ ಅದೇ ಬೇರೆ ಸುದ್ದಿನೇ ಇಲ್ಲ ಮಾತಾಡೋಕ್ಕೆ. ಏನು ಮಾಡೋದು, ಸಿಟ್ಟು ಬರ್ತದೆ ಹೌದು, ಯಾನೊಮ್ಮೆ ಹೆಸರು ಹಿಡಿದ್ರೆ ಸಿಟ್ಟು ಬರ್ತದೆ. ಹಾಗಂತ ಎಂತ ಮಾಡೋಕ್ಕಾಗ್ತದೆ? ನಾಯಿ ನೋಡೋದ ನಾಗರಬನ ನೋಡೋದ ಅಂದಂಗೆ ಈಗ ಅವನಿಗೆ ಅಂತ ಎಂಥವ್ರು ಹೇಳಕ್ಕೆ ಹೋದರೆ ಈಗ ಮಗಳಿಗೂ ಬೇಜಾರಾಗ್ತದೆ. ಎಷ್ಟಂದ್ರೆ ಮಗಳ ಮನೆ ಅದು. ಈ ಯುವತಿ ಗಂಡ ಹೆಂಡತಿ ಎಷ್ಟೇ ಕಚ್ಕೊಂಡ್ರು ನಾಳೆ ದಿವಸ ಅವ್ರವ್ರು ಒಂದೇ ಒಂಥರ ನನ್ನ ಗಂಡ ನಿಂಗೆ ಸಸಾರ ಮಾಡಿದ್ರು ಅಂತ ಕಾಣ್ತದೆ ಅದ್ರ ಮನಸ್ಸಿಗೆ. ಯಾಕೆ ಮೊದಲೇ ಅದೊಂಥರ ಇದು. ಹಾಗಾಗಿ ನಾನು ಎಲ್ಲ ಹೊಟ್ಟೆ ಒಳಗೆ ನುಂಗ್ಕೊಂಡಿರೋದು. ಸುಮ್ಮನೆ ಕೂತು ಜ್ಞಾನ ಮಾಡ್ತಿದ್ರೆ ಊಟ ಬೇಡ, ತಿಂಡಿ ಬೇಡ, ಎಂಥದೂ ಬೇಡ.
ಆದರೂ ಒಂದು ಮನಸ್ಸೇ ನಿಶ್ಚಯಿಸೋದು ನಿಶ್ಚಯಿಸೋದು ಅಂದರೆ ಎಲ್ಲಿ ತನಕ? ನಾನಲ್ಲೇ ಇದ್ದೇನೆ ಹದ. ಆ ದುಡ್ಡು ತಂದಿದ್ದು ಏನು ಮಾಡ್ತಾರೋ ಏನು ಬಿಡ್ತಾರೋ ಆ ಪರಮಾತ್ಮಗೊಬ್ಬನಿಗೆ ಗೊತ್ತು. ಯಾವ ಮಾಹಿತಲ್ಲೇ ಹಂಗಾರೆ ಪೂರ್ವಿತನ ಗಂಡನ ಹತ್ರ ಇಸ್ಕೊಂಡಿದ್ದೆ. ಹಾಂ, ಹಾಗಿದ್ದೆ. ಹೋರಿ ಬಸವ, ಯಾರು ಏನು ಹೇಳಿದ್ರು ಬಾಯಿ ಕಳ್ಕೊಂಡು ನಂಬಾಯ್ತು. ಹಂಗಾರೆ ಒಂದು ಸಲ ಹೆಂಡತಿ ಹತ್ರನಾರು ಕೇಳ್ಬೇಕಾ ಇಲ್ಲ? ಕೇಳಿದ್ರೆ ಅದು ಹೇಳ್ತಿತ್ತು ಬೇಡ ಕೊಡೋದು ಅಂತ, ಸರಿ ಆತಿತ್ತು. ಅಯ್ಯೋ, ಅದು ಬುದ್ಧಿವಂತಿಕೆ ಮಾಡಿರ್ಬೋದು, ಮನೇಲಿ ಹೇಳ್ಬೇಡಿ ಹಂಗೆ ಹಿಂಗೆ ಅಂತ. ಅದನ್ನೇ ನಂಬ್ಕೊಂಡಾನೆ. ಏನಾತ ನಾ ಇತ್ಲಾಗ ಬಂದಮೇಲೆ ಏನಾತ, ನಂಗೆ ಫೋನ್ ಎಲ್ಲಾರು ಒಂದು 10 ನಿಮಿಷ ಅದು ಮಾಡದೇ ಇದ್ದರೆ, ಇಲ್ಲ ನಾ ಮಾಡ್ದೆ ಎತ್ತದೇ ಇದ್ದರೆ ನಂಗಂತೂ ಕೈ ಕಾಲೇ ನಡ್ಗೋಕೆ ಶುರು ಆಗ್ತದೆ. ನಂಗೆ ಗೊತ್ತು ಅದು ಹೊಟ್ಟೆ ಒಳಗೆ ಕಟ್ಕೊಂಡದೆ. ನಾನು ಈಚೆಗೆ ಬಂದಕ್ಕೂ ಏನು ಕೊಡ್ಕ ತೆಗ್ದದೇನೋ ಅಲ್ಲಿ, ಇನ್ನು ಏನು ಮಾಡಿ ಸಾಯ್ತವೇನೋ. ಹೇಳ್ಬೇಕಂದ್ರೆ ಮಾವನೇ ಅಂತ ಇದು ಮಾಡಲ್ಲ, ಅವರೊಬ್ಬರೇ ಒಂದು ಧೈರ್ಯ ಆ ಮನೆ ಒಳಗೆ. ಅದಕ್ಕೆ ಮತ್ತೆ ಇವ್ರ ತಾಯಿ ಮಗನ ನಂಬಂಗಿಲ್ಲಪ್ಪ.
ಏನಲ್ಲ, ನೋಡಷ್ಟು ದಿವಸ ನೋಡೋದು, ಆಮೇಲೆ ನೀವು ಏನಾರು ಮಾಡ್ಸತ್ಕೊಳ್ಳಿ ಅಂಥೇಳಿ ಅದನ್ನು ಮನೆಗೆ ಕರ್ಕೊಬರೋದು. ಇರಲಿ, ಗಂಡು ಮಕ್ಳಿದ್ರೆ ಇರ್ತಿರ್ಲೇನು? ಹೆಂಗೆ ಓದ್ಕೊಂಡದೆ ಬರ್ಕೊಂಡದೆ ಅದರ ಕೆಲ್ಸಕ್ಕೆ ಸೇರ್ಕಿತ್ತದೆ. ನಾವು ಗುಟ್ಟಿ ಇದ್ದಷ್ಟು ದಿವಸ ಅದ್ರ ಜೊತೆ ಇರೋದು. ಅಷ್ಟರೊಳಗೆ ಎಂಥಾರೊಂದು ಜೀವನಕ್ಕೊಂದು ದಾರಿ ಮಾಡಿದ್ರು ಸರಿ, ಅಷ್ಟೇ ಮಾಡ್ತೀನಿ. ಇನ್ನು ಆ ಮನೇಲೇ ಬಿಡೋಕ್ಕಾಗಲ್ಲ. ಈ ಮನುಷ್ಯ ಇಷ್ಟು ನಿಶ್ಚಯಿಸ್ತವ್, ನಾಳೆ ಇನ್ನು ಯಾವುದಕ್ಕೂ ನಿಶ್ಚಯಿಸೋಕ್ಕೆ ಹೇಸಲ್ಲ.
ತೆಗೀರಿ ಮರತ್ಲಾಗೆ ಒಳ್ತಾನೆ. ನಾನು ಎಂಥದ ಇಲ್ಲಿ ಹೆಂಗೀಗ ಪರಿಹಾರ ಮಾಡೋದು ಹೆಂಗೆ ಅಂತ ನಾನು ನೋಡ್ತಿದ್ದೀನಿ, ನೀವು ನೋಡಿದ್ರೆ ಹಿಂಗಿದ್ ಮಾತಾಡ್ತಿದ್ದೀರಿ. ಹುಡುಗಾಟಿಕೆ ಅಂತ ಮಾಡ್ಕೊಂಡಿರಾ? ಮದುವೆ ಮಾಡಿಕೊಟ್ಟು ಮಗಳನ್ನ ತಂದ ಮನೇಲಿ ಬಿಟ್ಕೊಳೋದ, ಅದು ಗಂಡನ ಬಿಟ್ಟು. ಈಗ ಒಂದು ಥರದ ಗೋಳು, ಆಮೇಲೆ ಮತ್ತೊಂದು ಥರದ ಗೋಳು ಆಗ್ತದೆ. ಇದ್ದ ಬದ್ದರೆಲ್ಲ ಕೇಳೋಕೆ ಶುರು ಮಾಡ್ತಾರೆ. ಅವಾಗ ಎಂತ ಅಂತ ಉತ್ತರ ಕೊಡ್ತೀರಿ?
ಹೆಂಗಾರ ಮಾಡೋದನ್ನು ಸಮಾಧಾನ ಮಾಡೋದು ಬಿಟ್ಟು.
ಸುಮ್ಮನೆ ಕುತ್ಕಳೆ, ಆಚೀಚೆಗೇನಾರು ಹೇಳ್ತಾರಂತೆ. ಹೇಳೋರು ಯಾರು ಬರಲ್ಲ ಇಲ್ಲಿ ಜೀವನ ಮಾಡೋಕ್ಕೆ. ಅದಾಗಿದ್ದಕ್ಕೇನೋ ಸುಧಾರಿಸ್ಕೊಂಡು ಎಷ್ಟು ಮಾಡ್ತಾ ಇದೆ. ಎಲ್ಲರೂ ಅದ್ರ ಸುದ್ದಿ ಮಾತಾಡ್ತಾರೆ. ಅದ್ರ ಅತ್ತೆ ಅಕ್ಕನ ಇಲ್ಲೇ ಇಲ್ಲ ಕೊಟ್ಟಿದ್ದಲ್ಲ, ಅದು ಕೆಲ್ಸಕ್ಕೆ ಹೋದರ ಹತ್ರ ಹೇಳ್ತಾ ಇದ್ರಂತೆ, ನನ್ನ ತಂಗಿ ಒಂದು ಸೊಸೆ ಸಿಕ್ಕಿದೆ ಮಾತ್ರ ಬಂಗಾರ, ಈಗಿನ ಕಾಲದಲ್ಲಿ ಯಾರು ಹಂಗಿದ್ ಹುಡುಗಿರು ಸಿಕ್ಕಲ್ಲ, ಅದು ಮಾಡೋ ಕೆಲಸ ಬುಕ್ಸಿ ನೋಡ್ಬಿಟ್ರೆ ಹಸು ಬಾಯರಡ್ತದೆ ಅಂತ ಹೇಳ್ದಂಗೆ ಹೇಳ್ತಿದ್ರಂತೆ.
ಏನು ಕಂಡು ಹೇಳ್ಯಾರ, ಗಾಣದ ಎತ್ತಾರು ಎಲ್ಲಾರು ಒಂದು ಗಳಿಗೆ ಮಧ್ಯೆ ನಿಂತ್ಕೋತವೆ ಏನೋ ಸುಸ್ತಾತದೆ ಅಂತ. ಇದು ಅವಕ್ಕಿಂತನೂ ಆತತ್ತ. ಅದು ಏನು ಕೆಲಸ ಮಾಡ್ತದೋ ಏನು ಬಿಡ್ತದೋ ಪ್ರತಿ ಒಂದನ್ನು. ರಾತ್ರಿ 12 ಗಂಟೆಗೆ ಮಲಗಿದ್ರೆ ಬೆಳಗತ್ತ 5:30 ಅನ್ನಷ್ಟೊತ್ತಿಗೆ ಎದ್ದು ಬಂದಾತು. ಓ ದೇವ್ರೆ, ಏನ ನನ್ನ ಮಗಳ ಪುಣ್ಯಕ್ಕೆ ಆ ಕೆಲಸದ ಒಬ್ಬ ಬಂದಿದ್ದು ಮಾತ್ರ. ಹೇಳಿನಿ, ಯಾವ ಜನ್ಮದಲ್ಲಿ ಏನು ಅಣ್ಣಾಗಿದ್ದೋ ತಮ್ಮಾಗಿದ್ದೋ ನೀನೇ ನೋಡ್ಕೋಬೇಕು ಅಂದೀನಿ. ಅವ ಹೇಳೇನೆ, ನಾ ಹೋಗಲ್ಲ ಅಂತಲೂ ಹೇಳೇನೆ. ಮಾತ್ರ ನಾನು ಅವನಿಗೆ ಮಾತು ಕೊಟ್ಟು ಬಂದೀನಿ. ಏನು ಈ ಮನುಷ್ಯ ಯಾವ ಸಂಬಳ ಗಿಂಬಳ ಅವ್ನು ಸರಿ ಕೊಡೋವಲ್ಲ. ಮೊನ್ನೆನೇ ಒಂದು ಸತಿ ಕೇಳ್ದೆ, ಏನು 108 ನೆವ ಹೇಳಿ ಅವನ ಬಾಯಿ ಮುಚ್ಚಾತು. ಇದು ಅದಕ್ಕೂ ಬಾಯಿ ಹಾಕಕ್ಕೆ ಹೋಗ್ತದೆ. ಅವನ ಸಂಬಳ ಅವನಿಗೆ ಕೊಡಿ ಅನ್ನಕ್ಕೂ ಹೋಗ್ತದೆ. ಏನು ಸಾಯದ, ನಾನೇ ಬೇಡ ನೀ ಏನು ಹೇಳಬೇಡ ಅವ್ರು ಎಂತಾರು ಮಾಡ್ಕೊಂಡ್ಲಿ ಅಂತ ಬಾಯಿ ಮುಚ್ಚೀನಿ. ಇವನಿಗೆ ಹೇಳಿ ಬಂದೀನಿ, ನಿನ್ನ ಸಂಬಳ ಕೊಟ್ಟರು ಕೊಡಲಿ ಬಿಟ್ಟರು ಬಿಡಲಿ, ನಾ ಕೊಡ್ತೀವಿ, ನೀನು ಮಾತ್ರ ಇಲ್ಲಿ ಕೆಲಸ ಬಿಟ್ಟು ಹೋಗಬೇಡ ಅಂದೀನಿ. ದೇವ್ರ ದಯಿಂದ ಅವ ಕೆಲಸ ಒಂದು ಬಿಟ್ಟು ಹೋಗದೆ ಇದ್ರೆ ಸಾಕಿತ್ತು.
ಅದಾರು ಕೊಡೋಣ ಮಾರತಿ, ಅದೊಂದೇನು ದೊಡ್ಡ ವಿಚಾರಲ್ಲಿ ಎಷ್ಟು ಈಗ ಕೊಟ್ಟು ಕಳ್ಕೊಂಡ್ಲ ಈಗ ಸುಮ್ಮನೆ ದಂಡಕ್ಕೆ. ಅದ್ರ ಬದಲು ಅವನ ಕೈಯೂರಿ ಪಾಪ ಕೊಟ್ಟರೆ ದೇವರೆಲ್ಲರೂ ಒಳ್ಳೇದು ಮಾಡ್ತಾನೆ ನಮ್ಮ ಮಕ್ಳು ಮರಿಗೆ. ಕೊಡ್ತೀವಿ ಅಂತ ಹೇಳ್ತೀವಿ, ನಿನ್ನ ಮಗಳು ಬಿಡ್ಬೇಕಾ? ಹಾಂ, ನಮ್ಮನೆ ಕೆಲಸ ಮಾಡಿದ್ದು ನಾವೇ ಕೊಡ್ತೀವಿ, ನೀವು ಕೊಡ್ಬೇಡಿ ಅಂತದೆ. ಅದೊಂದಾತಲ್ಲ. ಈಗ ಹೇಳ್ಬರ್ಬೇಕಿತ್ತು ಮಾರತಿ, ಏನು ಅಡಿಕೆ ಖರ್ಚು ಹಾಕ್ದಕ್ಕೂ ಈಗ ಅಪ್ಪಾಜಿ ದುಡ್ಡು ಕೊಡಿ ಅಂತ ಏನು ದುಂಬಲ್ಲಿ ಬೀಳ್ತದೇನೋ. ಬೇಡ ಅತ್ಲ, ಅಲ್ಲಿ ಆ ಕಡೆಲೇ ಎಲ್ಲಾರು ಸಾಲ ಇದ್ದರೆ ಅವನ್ನೇ ಎಲ್ಲ ತೀರ್ಸ್ಕಿಂಡ್ಲಿ. ನಂದು ಈಗ ನೋಡ ನಿದಂದ ಕೊಟ್ಟರು ಕೊಡಲಿ ಬಿಟ್ಟರು ಬಿಡಲಿ, ಅದರದ್ದೇ ದುಡ್ಡು ಹೆಂಗಿದ್ರು ನಾನಾರು ಇಲ್ಲಿ ಇಟ್ಕೊಂಡು ಎಂತ ಮಾಡ್ಬೇಕು? ಅದನ್ನೊಂದು ಹೇಳಬೇಕಿತ್ತು. ನಾಳೆಗಿಲ್ಲ ಫೋನ್ ಮಾಡಿದ್ರು ಹೇಳ್ಬೇಕು ಮಾತ್ರ ನೋಡು.
ಸುಮ್ಮನೆ ರೀ, ಎಂತಕ್ಕೆ ಬಿಡೋದು, ಎಂತಕ್ಕೆ ಹಾಗೆ ಬಿಡೋದು, ಎಂತಕ್ಕೆ ಕೊಡಲಿ ತೆಗೆದು ಅದ್ರ ಹೆಸರಲ್ಲೇ ಇಟ್ಟರು ಸೈ. ಮತ್ತು ಅಲ್ಲಿದ್ರೆ ಅದು ಯಾವ ಲೆಕ್ಕಕ್ಕೆ ಇಲ್ಲ ಜಮಕ್ಕೆ ಇಲ್ಲಿದ್ದಂಗೆ ಆಗೋತದೆ. ಹಂಗೆ ಅಡಿಕೆ ಸುಮಾರು ಆಗ್ತದ್ರಿ. ಈ ಕೊನೆ ಈ ತೋಟದಲ್ಲಿ ಕೊನೆ ಜಾಸ್ತಿ ಬರೋಲ್ಲ, ತೆಳು ಬಂದಿದ್ದ ಹಳೆ ಮರ ಆಗಿದ್ದಕ್ಕೆ ಬೇಗ ತೆಗೆದು ಅಂತ ಎಂತ ಹೇಳ್ತೀವಪ್ಪ. ಇನ್ನು ಸುಮಾರು ಅದೆಯಂತೆ. ಹಾಂ, ಆಗ ಅಡಿಕೆಗೆ ಹೆಂಗೆ ಬೇಕಾದ್ರೆ ಜೀವನ ಮಾಡ್ಕೊಂಡು ಹೋಗ್ಬೋದು. ಎಲ್ಲಿ ದುಡ್ಡು ಕೊಡೋದು ಬೇಡ ಅಂತ ಮಾತ್ರ ಹೇಳಬೇಡಿ. ಅವನ ಹತ್ರ ಅಂಕನ್ ನೀವು ಹೇಳಂಗೇ ಇಲ್ಲ, ಈಗಲೇ ಹೇಳಿನಿ. ಅಷ್ಟು ಹೇಳಿದ್ರೆ ಸಾಕಂತ ಕಾಯ್ತಾ ಇರ್ತಾನೆ. ಕೊಡೋದೇ ಇಲ್ಲ, 1 ರೂಪಾಯಿ ಕೊಡಲ್ಲ ನೋಡಿ ಬೇಕಾರೆ.
ಕೊಡದಾರ ಕೊಡ್ಲಿ ಮಾರತಿ, ನಿಧಾನದಿಂದ ಕೊಡ್ಲಿ, ಅಲ್ಲಿರೋ ಸಾಲನ್ನೆಲ್ಲ ತೀರ್ಸ್ಕೊಂಡ್ಲಿ. ಅಲ್ಲ, ಒಂದು ಕೆಲಸ, ಈಗ ಪೂರ್ವಿತನ ಗಂಡಗತ್ಲಾಗ ನಾವೇ ಕೊಡೋಣ ದುಡ್ಡು, ಸರಿ ಹಿಂಗೆ ಕೊಡ್ತು ಅಂತ ಹೇಳಿ ಹಾಗೆ ಮಾಡ್ಬೋದಿತ್ತೇನು. ಇನ್ನು ಅವು ಕೊಡ್ದೆ ಕಡಿಕೆ ಅಲ್ಲಿ ಈ ಮಗಳ ಕತೆ ಅಂತೂ ಹಿಂಗಾತ, ಅಲ್ಲ ಆ ಮಗಳ ಕತೆನ ಮತ್ತೊಂಥರ ಆದರೆ ಅವ್ನು ಸಿಟ್ಕೊಂಡು ಕೂತ್ರೆ ಏನು ಗತಿ ಸಾಯದ? ನಿನ್ನ ಬಳಗಕ್ಕೆ ದುಡ್ಡು ಕೊಟ್ಟು ನಾ ಕಳ್ಕೊಂಡೆ ಅಂತ ಹೇಳಕ್ಕೆ ಶುರು ಮಾಡಿದ್ರೆ ದಿನ ಬೆಳಗಾದ್ರೆ?
ಛೇ ಛೇ, ಎಂಥದೇ ಆದರೂ ಅವ್ನು ಹಂಗೆ ಹೇಳೋ ಮನಸ್ಸೇ ಅಲ್ಲ, ಹಂಗೆ ಹೇಳೋದಿಲ್ಲ. ಈಗ ಬೇಡ ಅಂತ ಹೇಳಿದರೆ ಈಗ ಕೊಟ್ಟು 10,000 ರೂಪಾಯಿ ಕೇಳ್ತಿರ್ಲಪ್ಪ. ಇದು ಊರಿಗಿಲ್ಲಿ ಸೌಕಾರ್ಕೆ ತೋರ್ಸ್ಕೊಳಕ್ಕೆ ಹೋಗಿ ಇಷ್ಟೆಲ್ಲ ಆಗಿದ್ದಿದ್ದೀಗ ತಗೊಂಡು ತೆಪ್ಪಗಿದ್ದಿದ್ರೆ ಏನೂ ಆಗ್ತಿರಲ್ಲ. ಈಗ ಈ 10,000ನೂ ಹಾಗೆ ಈಗ ಪೌರತನ ಗಂಡ ಕೊಡ್ಬೋದು, ಈಗ ಕೊಡೋಕ್ಕಾಗಲ್ಲ ಅನ್ನೋದೇನಿಲ್ಲ. ಆದ್ರೆ ನಾವು ಕೊಟ್ಟಷ್ಟು ಸಲೀಸು ಅವ್ನು ತಗೋಬೇಕಲ್ಲ, ತಗೊಳಲ್ಲಪ್ಪ, ನಂಗೆ ಬೇಡ ಅಂತ ಹೇಳ್ತಾನೆ. ಕಡೆಗೆ ಅಲ್ಲಿ ಹೋಗಿ ಇಲ್ಲಿ ಬಂದು ಸರಿ ಕಿವಿ ಮೇಲೆ ಬಿದ್ದರೆ ಮತ್ತೇನಿಲ್ಲ. ಅದಾರು ಒಂದು ಸ್ವಲ್ಪ ಸಿಟ್ಟು ಮಾಡ್ಕೊಂಡು ಬೇಜಾರು ಮಾಡ್ಕೋಬೋದು. ಎಲ್ಲಾರು ಹಿಂಗೆ ಕಿವಿ ಮೇಲೆ ಬಿದ್ದರೆ ನಾ ಎಲ್ಲಿ ತಗೊಂಡ್ರೆ ಇವ್ರು ಬಂದು ನಾನು ದುಡ್ಡು ಕೊಡ್ತಾರೆ ಅಂತ ತಿಳ್ಕೊಳಕ್ಕೆ ಶುರು ಮಾಡ್ತಾನೆ. ಆ ಕೆಲಸ ಮಾತ್ರ ಮಾಡೋದು ಬೇಡ.
ಹ್ಞೂ, ನೀ ಹೇಳ್ದಂಗೆ ಅದು ಒಂದು ಹೌದು ಮಾತ್ರ. ಸುಮ್ಮನೆ ನಾಯಿ ಅಲ್ಲಿಗೆ ರಕ್ತ ಹಿಡ್ದಂಗೆ ಆಗ್ತದೆ. ಬೇಡ, ನೋಡೋಣ. ದೇವ್ರು ಇಷ್ಟು ದಿವಸ ಹೆಂಗೆ ಕಾಪಾಡ್ಕೊಟ್ಟಾನೆ ಹಿಂಗೆ ಅಂತ ಹೋಗಲಿ. ಬತ್ತ ಬತ್ತ ಅದಕ್ಕೆ ತಿಳುವಳಿಕೆ ಬರ್ತದೆ, ತಿಳುವಳಿಕೆ ಬರ್ತದೆ. ಮಾವಿಗೂ ಅಡ್ಡಿಲ್ಲ, ತಿಳುವಳಿಕೆ ಘನಾಗೆ ಅದೇ. ಏನಾರು ಮಾಡ್ಕಿತಾರೆ, ಅವ್ರ ಮನೆಯವ್ರ ಸಂಸಾರ ಮಾಡ್ಕಿತಾರೆ. ನಾವು ಮಜ್ಜಿಗೆ ಹೋಗಿ ತಲೆ ಹಾಕ್ತಾ ಇದ್ರೆ ಆತಷ್ಟೇ.
ಏನಪ್ಪ, ಅಡಿಕೆ ಕೊಯ್ಲು ಬೆಳಗ್ಗೆ ಒಂದು 15 ದಿವಸ ಕಳಿಸಿ ಅಂಥೇಳಿ ನೀವೇ ಹೋಗಿ ಕರ್ಕೊ ಬಂದುಬಿಡಿ. 15 ದಿವಸ ಅಂತ ಕರ್ಕೊಬಂದು ತಿಂಗಳು ಇಟ್ಕೊಂಡು ಕಳಿಸಿದ್ರೆ ಸರಿ.
ನೀ ಇಟ್ಕೋತೀಯ, ನಿನ್ನ ಮಗಳು ಇರ್ಬೇಕಲ್ಲ. ಬಂದು 2 ದಿನಕ್ಕೆ ಅಯ್ಯೋ ಅಲ್ಲಿ ಹಂಗಾತು ಇಲ್ಲಿ ಹಿಂಗಾತು ನಾ ಹೋಗ್ಬೇಕು ಅಂತ ಕೂತ್ಕೋತದೆ.
ಇಲ್ಲ, ಅದಕ್ಕೂ ರೋಸ್ ಹೋಗ್ಯದೆ, ರೋಸ್ ಹೋಗ್ಯದೆ, ಬರ್ತದೆ. ಈ ಸತಿ ಬಂದಳ ಒಂದು 15-20 ದಿವಸ ಇದ್ದು ಹೋಗ್ಬೋದು ಅಂತ ಹೇಳಿನಿ, ಹ್ಞೂ ಅಂದದೆ. ಹಾಂ, ದನಿ ನಮ್ಮದು ಅದೇ ಈಗ ಗುಂಡದನಲ್ಲ, ಹಂಗಾಗಿ ಧೈರ್ಯ. ಇಲ್ಲಿದ್ರೆ ಗೊತ್ತಿರಲ್ಲ ಅವನಿಗೆ. ಹಾಲು ಗೀಲು ಕರಿಯೋಕ್ಕೆಲ್ಲ ಬರ್ತದ ಅವನಿಗೆ ಪಾಪ, ಯಾವ ಕೆಲಸ ಬೇಕಾದ್ರೂ ಮಾಡ್ತಾನೆ.
ಹ್ಞೂ, ಹಂಗಾರೆ ಬಂದರು ಬರ್ಬೋದು. ಬರಲಿ ಬರಲಿ, ಹೇಳಿ ಹೇಳು ಮುಷ್ಟಿ ಉಣ್ಣಕ್ಕೆ ಮಾರತ್ತೆ.